Hi friends, welcome back to my YouTube channel. ಹೇಗಿದ್ದೀರಿ ನೀವೆಲ್ಲರೂ? ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಮ್ಮ ಮನೆಯಲ್ಲಿ ಯಾವ ರೀತಿ ಯುಗಾದಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡಿದೆ ಅಂತೇಳಿ ನೀವೇ ವಿಡಿಯೋದಲ್ಲಿ ನೋಡಿ.
ಇವತ್ತು ವಿಶೇಷವಾದ ದಿನ. ಇವತ್ತು ಯುಗಾದಿ ಹಬ್ಬ. ಹಾಗೆ ನಾಡಿನ ಎಲ್ಲ ಸಮಸ್ತ ಜನರಿಗೂ ಯುಗಾದಿ ಹಬ್ಬದ ಹಾಗೂ ಹೊಸ ವರ್ಷದ ಶುಭಾಶಯಗಳನ್ನು ಮುದ್ದು ಸಂಸಾರ ವ್ಲಾಗ್ಸ್ ವತಿಯಿಂದ ಹೇಳ್ತಾ ಇದ್ದೇನೆ. ಈಗ ನಾನು ತರಕಾರಿ ತರಲಿಕ್ಕೆ ಹೋಗ್ತಿದ್ದೇನೆ. ಯುಗಾದಿಗೆ ನಾವು ಒಂದು ಬೇರೆ ಬೇರೆ ಅಡುಗೆಲ್ಲ ಉಂಟು. ಮಿಸಸ್ ಅಡುಗೆಯಲ್ಲಿ ಬ್ಯುಸಿ ಇದ್ದಾರೆ, ಸ್ಟಾರ್ಟ್ ಮಾಡಿದ್ದಾರೆ ಬೆಳಿಗ್ಗೆಯಿಂದಲೇ. ಈಗ ನಾನು ಮತ್ತು ಚಿನ್ನು ಈಗ ಹೋಗ್ತಾ ಇದ್ದೇವೆ ಆ ತರಕಾರಿಗಳು ತರಲಿಕ್ಕೆ. ಚಿನ್ನು, ರೆಡಿಯಾ? ಬಂದು ಬಾಸ್ ಬಂದು, ಬಾಸ್ ಬಂದು ನೋಡಿ. ನಾವೀಗ ಹೊರಡುದಿಬ್ರು ತರಕಾರಿ ತರಲಿಕ್ಕೆ. ನಮ್ಮ ಇಲ್ಲಿ ಹತ್ರ ಒಂದು 100 ಮೀಟರ್ ದೂರಲ್ಲಿ ಒಂದು ಅಂಗಡಿ ಉಂಟು, ತರಕಾರಿ ಅಂಗಡಿ. ಒಳ್ಳೆ ಫ್ರೆಶ್ ಸಿಗ್ತದೆ ಅಲ್ಲಿ. ಅಲ್ಲಿ ಡೈಲಿ ಫ್ರೆಶ್ ಆಗಿ ಬರ್ತಾ ಇರ್ತದೆ ಬೆಳಿಗ್ಗೆ. ಹಾಗೆ ಬೆಳಿಗ್ಗೆ ನಾವು ಹೋಗ್ತಿದ್ವಿ. ಎಲ್ಲ ದೇವರಿಗೆಲ್ಲ ಪೂಜೆ ಪುರಸ್ಕಾರ ಎಲ್ಲ ಆಯಿತು. ಮತ್ತೆ ಕಹಿ ಬೇವನ್ನು ತಿಂದಾಯಿತು. ನಮ್ಮ ಚಿನ್ನು ಮಾತ್ರ ತಿನ್ನಲಿಲ್ಲ ಕಹಿ ಬೇವನ್ನು. ಅವಳು ಯಾವುದು ಅಂತ ಕಹಿ ಅಂತೆ. ಹಾಗೆ ನಾವೆಲ್ಲ ತಿಂದಾಯಿತು. ಮತ್ತೆ ನಿಮ್ಮ ಬ್ಲಾಗರ್ ಶರ್ಮಿಳಾ ಅವರು ಬ್ಯುಸಿ ಇದ್ದಾರೆ ಫುಲ್ ಅಡಿಗೆಯಲ್ಲಿ ಇವತ್ತು.
ಬ್ಲಾಗರ್ ಅಲ್ಲಿಂದಲೇ ಹಾಯ್ ಹೇಳಿ.
ಫುಲ್ ಬ್ಯುಸಿ ಇದ್ದಾರೆ ಫುಲ್ ಅಡಿಗೆ. ಇವತ್ತು 1 ಗಂಟೆ ಒಳಗೆಲ್ಲ ಆಗ್ಬೇಕು, ರೆಡಿ ಆಗ್ಬೇಕಲ್ಲ. ನಮ್ಮ ಪೂಜೆ ಎಲ್ಲ ಆಯ್ತು. ಹಾಗೆ ನಾವು ಈಗ ಹೊರಡ್ತಾ ಇದ್ದೇವೆ. ಓಕೆ, ನಾವು ಹೋಗಿ ಬರ್ತೇವೆ. ಬಾಯ್.
ನಾನು ಅಡಿಗೆಗೆ ರೆಡಿ ಮಾಡ್ತಾ ಇದ್ದೇನೆ. ಇದು ಕಡಲೆ ಹಾಗೂ ಗುಜ್ಜೆಯ ಗಸಿ ಮಾಡಲಿಕ್ಕೆ ಮಸಾಲೆಯನ್ನು ಗ್ರೈಂಡರಿಗೆ ಹಾಕಿದ್ದೇನೆ. ಅದು ಗ್ರೈಂಡ್ ಆಗ್ತಾ ಇರುವಾಗಲೇ ಕಿಚನಲ್ಲಿ ಬೇರೆ ಕೆಲಸ ಕೂಡ ಮಾಡ್ತಾ ಇದ್ದೇನೆ.
ನೋಡಿ ಫ್ರೆಂಡ್ಸ್, ಇವಳು ಇಲ್ಲಿ ನೋಡಿ ಎಂತದ ಮಾಡ್ತಾ ಇದ್ದಾಳೆ, ಗನಂದಾರಿ.
ಮೆಣಸಿದೆಲ್ಲ ಚೊಟ್ಟೆ ಎಲ್ಲ ಕಟ್ ಮಾಡ್ತಾ ಇದ್ದೇನೆ.
ಯಾಕೆ?
ಕೆಲಸ ಎಲ್ಲ ಇದೆ.
कैसे हो आप?
Full busy.
ನೆಲ ನೋಡಿ, ನೆಲ ನೋಡಿದ್ರೆ ನೀವು ಒನ್ ಮೋರ್ ಒನ್ ಮೋರ್ ಅನ್ಬೇಕು. ಮಮ್ಮಿಗೆ ನೆಲ ಫುಲ್ ಶೈನಿಂಗ್ ಶೈನಿಂಗ್ ಆಗ್ಬೇಕಂತೆ. ಹಾಗೆ ನಾನು ಶೈನಿಂಗ್ ಪೌಡರ್ ಹಾಕಿ ಒರೆಸ್ತಾ ಇದ್ದೇನೆ ಸ್ವಲ್ಪ.
ಮೇಡಮ್.
ಎಂತದ ಬೆಕ್ಕ ಚುಚ್ಚು ಚುಚ್ಚು ಕರ್ಲಿಕ್ಕೆ ಅಲ್ಲೋ ಡ್ಯಾಡಿ ಸರ್ ಸರ್, ನಾವು ನಿಮ್ಮ ದೊಡ್ಡ ಅಭಿಮಾನಿ ಸರ್.
ತರಕಾರಿ ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ.
ಸರ್.
ಸರ್.
ಹಾಯ್, ನಾವು ಫುಲ್ ಬ್ಯುಸಿ, ನಾನು ಮತ್ತು ಮಿಸ್ಸಸ್.
ಯಾವ ನೀವು?
ನಾವು ತಮಿಳ್ನಾಡು,
ಬೆಳ್ತಂಗಡಿ, ಬೆಳ್ತಂಗಡಿ.
ತಮಿಳ್ನಾಡಿನವರು. ಅದು ಇಲ್ಲಿ ಯುಗಾದಿ ಅಲ್ಲ, ಹಾಗೆ ಸ್ಪೆಷಲ್ ಅಡಿಗೆಗೋಸ್ಕರ ಬಂದವರು ಇಬ್ರು, ನಾವಿಬ್ರು.
ಎಷ್ಟು ಸಂಬಳ ಎಷ್ಟು?
ಸಂಬಳ ಅಲ್ಲ, ಅದು ನಾವು ಅಡಿಗೆ ಲೆಕ್ಕದಲ್ಲಿ ಕೊಡ್ತೇವೆ. ಒಂದೊಂದು ಐಟಮ್ ಇಷ್ಟು ಇಷ್ಟು ಅಂತ ರೇಟ್.
ಒಂದು ಐಟಮ್ಗೆ ಎಷ್ಟು?
ಅದು ಐಟಮ್ ಈಗ ಆಗಲಿಲ್ಲ, ಇನ್ನು ಎಷ್ಟೆಲ್ಲ ಐಟಮ್ ಹೇಳ್ತಾರೆ ಅದು ಮಾಡ್ತಾ ಹೋಗ್ತೇವೆ ನಾವು.
ನಾನು ಒಂದು ಐಟಮ್ ಕೇಳಿದ್ರೆ ಆ ಐಟಮ್ಗೆ ಎಷ್ಟು ಹೇಳಿ? ಕಡಲೆ ಗಸಿಗೆ ಎಷ್ಟು?
ಯಾವುದು? ಕಡಲೆಗಸಿಗೆ ನೋಡಿ ಇಲ್ಲಿ ಆಯ್ತು ನೋಡಿ.
ನೀವು ಹೇಳಿ ಒಮ್ಮೆ.
ಕಡಲೆಗಸಿಗೆ 200 ರೂಪಾಯಿ.
ಯಬ್ಬೋ, ಇವರು ಕಡಿತಾರೆ. ಕಟ್ ಪೀಸ್ ಕಟ್ ಪೀಸ್.
ಅದು ಕೆಜಿ ಲೆಕ್ಕ, ಕೆಜಿ ಲೆಕ್ಕ.
ಆ ಒಂದು ಕೆಜಿ ಎಷ್ಟು? ಕಟ್ ಪೀಸ್. ಅಕ್ಕ ಅಕ್ಕ, ನಾವು ನಿಮ್ಮ ದೊಡ್ಡ ಅಭಿಮಾನಿ ಕಣಕ್ಕ. ಅಕ್ಕ, ಯಾವ ಅಕ್ಕ ನಿಮ್ದು?
ಬೆಳ್ತಂಗಡಿ, ಬೆಳ್ತಂಗಡಿ.
ನಾನು ನೋಡ್ಲಿಕ್ಕೆ ಆಗುದಿಲ್ಲ, ಇಲ್ಲಿ ಗ್ರೈಂಡರಲ್ಲಿ ಕೈ ಹಾಕ್ತಿದ್ದೀನಿ. ನಿಮ್ಮನ್ನು ಕ್ಯಾಮರಾ ನೋಡಿದ್ರೆ ನನ್ನ ಕೈ ಒಳಗೋಗಿ
ಬೆಲ್ಲ.
ಬೆಕ್ಕಿ ಹಾಕೋದು.
ಕೈ ಬೆರಳೆಲ್ಲ ತುಂಡಾಗ್ಬೋದು, ಹಾಗೆ ಮೇಲ್ ನೋಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ.
ಅಕ್ಕ, ಯಾವ ಅಕ್ಕ ನಿಮ್ದು?
ಬಿಸಿ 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 ಇದ್ದೀನಿ.
ಯಾವ ಅಕ್ಕ ನಿಮ್ದು?
ನಮ್ದು ಮಂಗಳೂರು, ಮಂಗಳೂರು, ಮಂಗಳೂರು.
ಮಂಗಳೂರು, ಮಂಗಳೂರು.
ಮಂಗಳೂರು, ಮಂಗಳೂರು.
ನಿಮ್ಮನ್ನು ಕ್ಯಾಮರಾ ನೋಡ್ಲಿಕ್ಕೆ ಆಗುದಿಲ್ಲ, ನನ್ನ ಕೈ ಹೋಗ್ಬೋದು ನಿಮ್ಮನ್ನು ನೋಡ್ಲಿಕ್ಕೆ.
ಯಾಕೆ ಆಟ್ರಯ್ಯೋ?
ಇದು ಕಚ್ಚಂಬರಿಗೆ. ನಾವು ಕಚ್ಚಂಬರಲ್ಲಿ ಮೊಸರು ಹಾಕೋದಿಲ್ಲ, ಖಾಲಿ ಸಲಾಡ್ ಮಾಡೋದು. ಅಂದರೆ ನೀರುಳ್ಳಿ ಮತ್ತು ಟೊಮೆಟೊ ಮತ್ತು ಮುಳು ಸೌತೆ ಹಾಕಿಕೊಂಡು ಅಷ್ಟೇ, ಅದಕ್ಕೆ ಮೊಸರು ಹಾಕೋದಿಲ್ಲ.
ಫ್ರೆಂಡ್ಸ್, ಇದರಲ್ಲಿ ಟೊಮೆಟೊ ನೋಡಿ ಎಷ್ಟು ಉಂಟು ನೋಡಿ. ಅದೇ ಟಿಫಿನ್ದು ಇದು ನೋಡಿ, ಶೇಪ್, I mean ಆಕಾರ.
ಇಲ್ಲ, ಅದು ಗೇರು ಬೀಜ ಪಲ್ಯಕ್ಕೆ ಅಲ್ಲ, ಅಲಸಂಡೆ ಪಲ್ಯಕ್ಕೆ.
ಇದೆಂತಕ್ಕೆ ಮಮ್ಮಿ? ಗೇರು ಬೀಜ ಪಲ್ಯ.
ಅಲಸಂಡೆ ನೋಡಿ, ತೊಂಡೆಕಾಯಿ ಕಟ್, ತೊಂಡೆಕಾಯಿ ಪಲ್ಯಕ್ಕೆ ಅದು.
ಅಲಸಂದೆ.
ತೊಂಡೆಕಾಯಿ ಎಲ್ಲ ಕೊಯ್ದಿಟ್ಟಿದ್ದೇನೆ, ಎಲ್ಲ ಕಟ್ಟಿಂಗ್ ಮಾಡಿಕೊಂಡು ಕೊಡುವಂಥದ್ದು ನಾವು
ಮತ್ತೆ ನೀವೇ ಅಬ್ಬೋ.
ನಮ್ಮ ಡಿಪಾರ್ಟ್ಮೆಂಟ್. ಹಾಗೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಇದೆ ಮೇಯ್ನ್.
ಮತ್ತೆ ನೀವು ಹೇಳ್ದೆ ನೀವು ಅದು ಮಾಡೋದಕ್ಕೆ ಅಲ್ಲಿಗೆ ತಮಿಳ್ನಾಡಿಂದ ಇಲ್ಲಿಗೆ ಬಂದದಂತ.
ಹೌದು, ಕಟ್ಟಿಂಗಿಗೆ.
ನೀವು ಆಗ ಸಾರು ಮಾಡೋದಕ್ಕೆ ಹೇಳಿದ್ ನೀವು. ಇದೆಂತ ಮಮ್ಮಿ?
ಅದು ಇದು ತೊಂಡೆಕಾಯಿ ಮತ್ತು ಗೇರು ಬೀಜ ಪಲ್ಯ. ತೊಂಡೆಕಾಯಿ ಮತ್ತು ಗೇರು ಬೀಜ ಪಲ್ಯ ಮಾಡ್ಲಿಕ್ಕೆ ಉಂಟು.
ಈಗ ಮಮ್ಮಿ ಹಾಕ್ತಾರೆ.
ಮತ್ತು ಗೇರು ಬೀಜ ಹಾಕ್ತೇನೆ. ಗೇರು ಬೀಜ ರೆಡಿ ಆಯ್ತಾ ಕೇಳೋರ ಹತ್ರ, ಡ್ಯಾಡಿ
ಗೇರ್
ಇಲ್ಲ ಇಲ್ಲ ಇಲ್ಲ,
ಹತ್ರ?
ಬೀಜ ರೆಡಿ ಆಯ್ತಾ? ಗೇರ್ ಬೀಜ ರೆಡಿ ಆಗ್ತಾ ಉಂಟು ಇಲ್ಲಿ.
ರೆಡಿ ಆಗ್ತಾ ಉಂಟು. ಇಡೀ ಗೇರು ಬೀಜವನ್ನು ನೀರಲ್ಲಿ ಎಳೆದರೆ ಅದು ಸ್ಮೂತ್ ಆಗಲಿಕ್ಕೆ, ಆಗ ಸ್ಮೂತ್ ಆದ ಕೂಡಲೇ ಕರೆಕ್ಟ್ ಅರ್ಧ ಬರ್ತದೆ ಗೇರು ಬೀಜ.
ಅದು ನೀರಲ್ಲಿ ಹಾಕುದು ಯಾಕೆ? ನೀರಲ್ಲಿ ಎಂತ ಮಮ್ಮಿ?
ಅದರಲ್ಲಿ ಕಡಲೆ ಇಟ್ಟದು ಬೇಯಲಿಕ್ಕೆ, ಕಡಲೆ ಗಸಿ ಮಾಡೋದು, ಕಡಲೆ ಮತ್ತು ಸ್ವಲ್ಪ ಗುಜ್ಜೆ ಹಾಕಿದ್ದೇನೆ, ಅದು ಗಸಿ. ಆಮೇಲೆ ಇದು ತೊಂಡೆಕಾಯಿ ಮತ್ತು ಗೇರು ಬೀಜ ಹಾಕಿ ಒಂದು ಪಲ್ಯ, ತುಂಬ ಟೇಸ್ಟ್ ಆಗ್ತದೆ. ಮದುವೆ ಮನೆಯಲ್ಲೆಲ್ಲ ಮಾಡ್ತಾರಲ್ಲ ಹಾಗೆ ಮಾಡೋದು.
ಹಾಗೆ ಮಾಡಿ. ಮತ್ತೆ ಇಲ್ಲಿ ಸಲಾಡಿಗೆ ರೆಡಿ ಆಗ್ತಾ ಉಂಟು. ಇದೆಂತಕ್ಕೆ?
ನೋಡಿ ಫ್ರೆಂಡ್ಸ್, ಒಂದು ಕಡೆ ಚಿಪ್ಪಡು ಜ್ಯೂಸ್ ಆಗ್ತಾ ಉಂಟು, ಇನ್ನೊಂದು ಟೈಮ್ ರನ್ ಮಾಡ್ತಾರೆ ಈಗ. ಇದು ಫಸ್ಟ್ ಇದು ನೋಡಿ, ಫಸ್ಟ್ ಫಸ್ಟ್ ರನ್ ಆಗಿ ಬಂದಿತ್ತು. ಇದು ಕುಡಿಬೋದಾ ಮಮ್ಮಿ?
ಅದಕ್ಕೆ ಹಾಲಾಗ್ಲಿ ಉಂಟು ಇನ್ನು.
ಹಾಲೆಲ್ಲ ಹಾಕಿ ಉಂಟು, ಆಗಲಿಲ್ಲ.
ಇನ್ನು ಇದಾಗಲಿಲ್ಲ, ರೆಡಿ ಆಗಿಲ್ಲ. ಇದು ರೆಡಿ ಆದ ಮೇಲೆ ನಾವು ಬರುವ. ನೋಡಿ, ತೊಂಡೆಕಾಯಿ ರೆಡಿ ಆಯಿತು.
ತೊಂಡೆಕಾಯಿ ಗೇರು ಬೀಜ ಪಲ್ಯ.
ತೊಂಡೆಕಾಯಿಗೆ ಗೇರು ಬೀಜ ಪಲ್ಯ ರೆಡಿ ಆಯಿತು.
ಸೂಪರ್ ಆಗ್ತದೆ. ಇದರ ರೆಸಿಪಿ ನೆಕ್ಸ್ಟ್ ಹಾಕ್ತೇನೆ ನಾನು ವಿಡಿಯೋದಲ್ಲಿ.
ಇನ್ನು ಊಟ ಮಾಡಲು ಸಿದ್ಧ.
ಊಟ ಮಾಡಲು ಸಿದ್ಧ.
ಇಷ್ಟು ಬೇಗ?
ಗ್ರೈಂಡರಲ್ಲಿ ಕಡಲೆ ಗಸಿ ಆಗಲಿಲ್ಲ ನೋಡು ಗ್ರೈಂಡರ್.
ಗ್ರೈಂಡರಿಗೆ ಹೇಳಿ ಸ್ವಲ್ಪ ಬೇಗ ಅರಿಲಿಕ್ಕೆ. ದಿನ್ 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 ದಿನ್.
ಮಾತ್ರ ಚಪ್ಪೆ ಮಾಡಿ ಸ್ವಲ್ಪ, ಆಯ್ತಾ? ಸ್ವೀಟ್ ಮಾಡಲಿಲ್ಲ.
ಒಳ್ಳೆ ಉಂಟಾ ಜಿನ್ನು?
ನೀವೇಳಿ.
ನಂಗೆ ಒಳ್ಳೆ ಆಗಿದೆ, ಅಮ್ಮ ಮಾಡಿದೆಲ್ಲ ಒಳ್ಳೇದಾಗಿದೆ.
ಸ್ವೀಟ್ ಕಮ್ಮಿ.
ಸ್ವೀಟ್ ಕಮ್ಮಿ.
ಸ್ವೀಟ್ ಸ್ವಲ್ಪ ಅದು ಹಣ್ಣು ಸಿಹಿ ಉಂಟು. 3 ಸ್ಪೂನ್ ಸಕ್ಕರೆ ಹಾಕಿದೆ ಅಷ್ಟೇ, ಅದೇ ಸಾಕು. ಇಲ್ಲ
ಕೋಲ್ಡ್ ಬೇಕಿತ್ತಲ್ಲ ಸ್ವಲ್ಪ ಇನ್ನು.
ಧಾರಾಳ ಸಾಕು.
ಈ ಸೆಕೆ ಕೋಲ್ಡ್ ಆಗಿದ್ರೆ ಒಳ್ಳೆ ಖುಷಿ ಆಗ್ತದೆ, ಲೈಟ್ ಕೋಲ್ಡ್ ಆಗಿದೆ.
ಕಡಲೆದು ಗಸಿ ಮಾಡುದು. ಕಡಲೆ ಮತ್ತು ಗುಚ್ಚಿ ಹಾಕಿದ್ದೇನೆ, ಅದರದೊಂದು ಗಸಿ ಆದದಷ್ಟೇ.
ಇದೆಂತ ಮಾಡುದು ನೀವು?
ಇದು ಸೇಮಿಗೆ ಮತ್ತು ಸಾಗು ಪಾಯಸ ಮಾಡುವಂತ. ಪಾಯಸಕ್ಕೆ ಸಾಗು ರೆಡಿ ಉಂಟು. ಅದನ್ನು ತುಪ್ಪದಲ್ಲಿ ಫ್ರೈ ಮಾಡಬೇಕು ಸೇಮಿಗೆಯನ್ನು.
ಫೈನಲ್ ರೋಸ್ಟ್ ಆಯ್ತು ಫ್ರೆಂಡ್ಸ್.
ನೋಡಿ, ಇದು ಸಹ ಕುದಿ ಬರ್ತಾ ಉಂಟು. ಕಡಲೆ
ಇದು ಸಹ ಕುದಿ ಬರ್ತುಂಟು ಕಡಲೆ ಗಸಿ.
ಕಡಲೆ ಗುಜ್ಜೆ.
ಕಡಲೆ ಗುಜ್ಜೆ ಗಸಿ.
ನಮ್ಮ ಮನೆಯ ಮರದಲ್ಲಿ ಮಾವಿನಕಾಯಿ ಆಗಿದೆ. ಸೊ ಸ್ವಲ್ಪ ಮಾವಿನಕಾಯಿ ಹಸ್ಬೆಂಡ್ ತೆಗೆದ್ರು, ಕಟ್ ಮಾಡಿ ಉಪ್ಪು ಹಾಕಿ ಇಟ್ಟಿದ್ದೇನೆ. ಇನ್ನು ಕೆಲವು ಮಾವಿನಕಾಯಿಯನ್ನು ಹಾಗೆ ಬಿಟ್ಟಿದ್ದೇನೆ ಹಣ್ಣು ಮಾಡಲಿಕ್ಕೆ. ಹಾಯ್ ಫ್ರೆಂಡ್ಸ್, ಬೆಳಿಗ್ಗೆಯಿಂದೆಲ್ಲ ಫುಲ್ ಬ್ಯುಸಿ ಕೆಲಸದು. ಇವತ್ತು ಯುಗಾದಿ ಹಬ್ಬ ಅಲ್ಲ, ನಿಮ್ಮೆಲ್ಲರಿಗೂ ಕೂಡ ನನ್ನ ಸಬ್ಸ್ಕ್ರೈಬರ್ಸಿಗೆ ಹಾಗೂ ವ್ಯೂವರ್ಸಿಗೆ ಹಾಗೂ ಕರ್ನಾಟಕ ಜನತೆಗೆ ಕೂಡ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆಮೇಲೆ ಬೆಳಿಗ್ಗೆಯಿಂದ ನಾನು ತುಂಬ ಬ್ಯುಸಿ ಇದ್ದೆ. ಬೆಳಿಗ್ಗೆ ಎದ್ದ ತಕ್ಷಣವೇ ತಲೆಗೆಲ್ಲ ಸ್ನಾನ ಎಲ್ಲ ಮಾಡಿ ನೋಡಿ, ಬೆಳಿಗ್ಗೆ ಕೂದಲು ಮೇಲೆ ಕಟ್ಟಿದ್ದೆ ಫುಲ್ಲು ಸೆಕೆಗೆ. ಈಗ ಸ್ವಲ್ಪ ಕೆಲಸ ಎಲ್ಲ ಆಗಿ ಈಗ ನಾನು ಬೆಡ್ರೂಮಲ್ಲಿ ಇದ್ದೇನೆ. ಹಾಗೆ ಬೆಳಿಗ್ಗೆಯಿಂದೆಲ್ಲ ಅಡಿಗೆ ಸ್ಟಾರ್ಟ್ ಮಾಡಿದ್ದೇನೆ. ಬೆಳಿಗ್ಗೆ ತಿಂಡಿ ಇಡ್ಲಿ ಮಾಡಿದ್ದು ಇವತ್ತು. ಹಾಗೆ ಇಡ್ಲಿ ಮತ್ತು ನಿನ್ನೆ ಎಲ್ಲ ಸ್ವಲ್ಪ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ ಬ್ಯಾಟರ್. ಹಾಗೆ ಬೆಳಿಗ್ಗೆ ಇಡ್ಲಿ ಮಾಡಿದ್ದು, ಇಡ್ಲಿ ಮತ್ತು ಚಟ್ನಿ ಮಾಡಿದ್ದು. ಆಮೇಲೆ ಅಡಿಗೆ ಎಲ್ಲ ಮಾಡಿದ್ದೇನೆ. ಒಂದು ಕಡಲೆ ಹಸಿ ಮಾಡಿದ್ದೇನೆ. ಆಮೇಲೆ ತೊಂಡೆಕಾಯಿ ಗೇರು ಬೀಜ ಹಾಕಿ ಅದರದ್ದೊಂದು ಪಲ್ಯ ಮಾಡಿದ್ದೇನೆ, ಪಾಯಸ, ಆಮೇಲೆ ಸಲಾಡ್ ಇದೆಲ್ಲ ಮಾಡಿದ್ದೇವೆ. ಹಾಗೆ ಈಗ ಬಂದೀಗ ಸ್ವಲ್ಪ ಕೂತ್ಕೊಂಡದ್ದು, ತುಂಬ ಸಾಕಾಯಿತು. ಮತ್ತು ತುಂಬ ಸೆಕೆ ಉಂಟಲ್ಲ, ಇನ್ನು ರಾತ್ರಿಗೆಲ್ಲ ಅದನ್ನು ಸೇರ್ಲಿಕ್ಕಿಲ್ಲ ಅಷ್ಟು. ವೆಜ್ ಅಲ್ಲ, ವೆಜ್ ಸ್ವಲ್ಪ ಚಪ್ಪೆ ಆಗ್ತದೆ. ಮತ್ತು ಪನ್ನೀರ್ ಉಂಟು, ಇನ್ನು ಪನ್ನೀರೊಂದು ಬಾಕಿ ಇದೆ, ಪನ್ನೀರೊಂದು ಫ್ರೈ ಮಾಡಲಿಕ್ಕೆ ಉಂಟು. ಎಸಿಗೋಸ್ಕರ ಬಂದದ್ದು, ಬೆಡ್ರೂಮಿಗೆ ಬಂದದ್ದು, ತಡಿಲಿಕ್ಕೆ ಆಗುದಿಲ್ಲ ಸೆಕೆ. ಬೇಗ ಬೇಗ ಎಲ್ಲ ಕೆಲಸ ಮಾಡಿದ್ದು, ಬೇಗ ಬೇಗ ಆಯಿತು ಮಾತ್ರ. ನಾವೆಲ್ಲರೂ ಸಹ ಸೇರಿಕೊಂಡು ಮಾಡುದು ಕೆಲಸ. ಹಾಗೆ ಬೆಳಿಗ್ಗೆ ಕೂಡ ಹಾಗೆ, ಬೆಳಿಗ್ಗೆ ಸ್ವಲ್ಪ ಏಳುವಾಗ ಸಹ ಲೇಟ್ ಆಯಿತು ಫ್ರೆಂಡ್ಸ್. ಯಾಕಂತ ಹೇಳಿದರೆ ಸ್ವಲ್ಪ ಎಡಿಟ್ ಎಲ್ಲ ಇತ್ತು, ನಿನ್ನೆ ಎಡಿಟಿಂಗ್ ಎಲ್ಲ ಇತ್ತು ವೀಡಿಯೋ. ಹಾಗೆ ವೀಡಿಯೋ ಎಡಿಟಿಂಗ್ ಸ್ವಲ್ಪ ಬ್ಯುಸಿ ಇದ್ದೆ. ಹಾಗೆ ಬೆಳಿಗ್ಗೆ ಸ್ವಲ್ಪ ಏಳುವಾಗ ಸಹ ಲೇಟ್, ಮತ್ತು ಬೇಗ ಬೇಗ ಆಯಿತು. ಅಂದರೆ ನಮಗೆ ಕೆಲಸ ಎಲ್ಲ ಬೇಗ ಆಗ್ತದೆ, ನಾವು ನಾಲ್ಕು ಮಂದಿ ಸೇರಿ ಮಾಡೋದಲ್ಲ, ಹಾಗೆಲ್ಲ ಬೇಗ ಬೇಗ ಆಗ್ತದೆ. ಮತ್ತು ಪಾಯಸ ಅಂತ ಹೇಳಿದ್ರೆ ಅದು ಸೇಮಿಗೆ ಮತ್ತು ಸಾಗು ಪಾಯಸ ಮಾಡಿದ್ದೇನೆ. ಈಗ ಮಾಡಿಟ್ಟು ಬಂದಿದ್ದೇನೆ, ಈಗ ತೋರಿಸ್ತೇನೆ. ಅದೀಗ ಎಷ್ಟು ದಪ್ಪ ಇದೆ ಹೇಳಿ ಗೊತ್ತಿಲ್ಲ, ಯಾಕೆಂತ ಹೇಳಿದರೆ ಸಾಗು ಹಾಕಿದರೆ ಬೇಗ ದಪ್ಪ ಆಗ್ತದೆ. ಮತ್ತು ನೀವೆಲ್ಲರೂ ಯುಗಾದಿ ಹಬ್ಬವನ್ನು ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ದೀರಿ ಅಂತೇಳಿ ನನ್ನ ಕಮೆಂಟ್ ಸೆಕ್ಷನಿಗೆ ಹಾಕಿ. ಓಕೆ ನೋಡಿ, ಇಲ್ಲಿ ಬಂದು ಕೂತ್ಕೊಂಡಿದ್ದೇನೆ. ಈಗ ಸ್ವಲ್ಪ ಕೂಲ್ ಆಗ್ತದೆ, ಎಲ್ಲ ಕಡೆ ಫ್ಯಾನ್ ರನ್ ಉಂಟು. ತಡಿಲಿಕ್ಕೆ ಈ ಸೆಕೆ ಅಂತೂ ತಡಿಲಿಕ್ಕೆ ಆಗುದಿಲ್ಲ. ಆಮೇಲೆ ಜ್ಯೂಸ್ ಮಾಡಿ ಕುಡ್ದೆವು, ಇದು ಚಿಪ್ಪಡು ಮಸ್ಕ್ ಮೆಲನ್ ಅದನ್ನು ಮಾಡಿದೆ. ನಡುವಲ್ಲಿ ಮಾಡಿದ್ದು, ಕೆಲಸದ ಮಧ್ಯದಲ್ಲಿ ಜ್ಯೂಸ್ ಎಲ್ಲ ಕುಡ್ತೇವೆ, ಇಲ್ಲದಿದ್ದರೆ ಆಗುದಿಲ್ಲ ತಡಿಲಿಕ್ಕೆ. ಇನ್ನು ಬನ್ನಿ, ನಾನು ಎಂತೆಲ್ಲ ಮಾಡಿದ್ದೇನೆ ಅಂತ ನಿಮಗೆ ತೋರಿಸ್ತೇನೆ. ಓಕೆ, ಈಗ ನೋಡಿ, ಈಗ ಜಸ್ಟ್ ಕೂದಲಿಗೆ ನಾನು ಇದು ಮಾಡಿದ್ದು. ಅಂದರೆ ಬೆಳಿಗ್ಗೆ ಫುಲ್ ಒದ್ದೆ ಇತ್ತಲ್ಲ, ಹಾಗೆ ಮೇಲೆ ಕಟ್ಟಿದ್ದೆ ಫುಲ್. ಕಿಚನಲ್ಲಿ ಕೆಲಸ ಮಾಡುವಾಗ, ಕಿಚನ್ನ ಕೆಲಸ ಮಾಡೋ ಕೂದಲು ಬಿಡುವುದಿಲ್ಲ, ಫುಲ್ ಮೇಲೆ ಹಾಕಿ ಕ್ಲಿಪ್ ಹಾಕಿದ್ದೆ. ಈಗ ಸ್ವಲ್ಪ ಇಲ್ಲಿ ಬಂದು ಎಸಿಗೆ ಒಂದು ಚೂರು ಕೂದಲು ಬಿಟ್ಟದ್ದು. ಕೆಲಸ ಎಲ್ಲ ಆಯಿತು ನಂದು. ಆಮೇಲೆ ಈವ್ನಿಂಗ್ ನೋಡಬೇಕು, ಹಸ್ಬೆಂಡಿಗೂ ಕೂಡ ರಜೆ ಉಂಟು ಹೇಳ್ತಿದ್ರು ನಿನ್ನೆಯಿಂದ. ಅಂದರೆ ನಮ್ಮದು ಇದು ವೆಡ್ಡಿಂಗ್ ಆ್ಯನಿವರ್ಸರಿ ಕೂಡ ಇನ್ನು ಹತ್ತಿರ ಹತ್ತಿರ ಬರ್ತಾ ಉಂಟು. ಹಾಗೆ ಆಗಲಿಲ್ಲ ಟೈಮ್, ದಿನಗಳು ಹತ್ತಿರ ಹತ್ತಿರ ಬರ್ತಾ ಉಂಟು. ಹಾಗೆ ಸಾರಿ ಎಲ್ಲ ಆಗಬೇಕಲ್ಲ, ಹಾಗೆ ಮೊನ್ನೆಯಿಂದ ಹೇಳ್ತಿದ್ದಾರೆ ಹೊರಡು ಹೊರಡು ಅಂತೇಳಿ ಮೊನ್ನೆಯಿಂದ ಹೇಳ್ತಿದ್ದಾರೆ. ನಾನು ಅದಕ್ಕೆ ಇಂಟ್ರೆಸ್ಟೇ ಕೊಡೋದಿಲ್ಲ. ಯಾಕೆ ಗೊತ್ತುಂಟ, ಅಲ್ಲಿ ಹೋಗುದು, ಶಾಪಿಗೆ ಹೋಗುದು, ಆಮೇಲೆ ಸಾರಿಯನ್ನು ಹುಡುಕುವಾಗಲೇ ನನಗೆ ತುಂಬ ಅದು ಟೆನ್ಷನ್. ನನಗೆ ಅಂತೇಳಿ ಈ ಶಾಪಿಂಗ್ ಅಂತೇಳಿ ಒಂದು ಖುಷಿ ಇರ್ತದೆ, ಮತ್ತು ಯಾವುದು ಸೆಲೆಕ್ಷನ್ ಸ್ವಲ್ಪ ಕಷ್ಟ ನನಗೆ. ಹಾಗೆ ನೋಡುವಾಗೆಲ್ಲ ಕೂಡ ಆಸೆ ಆಗ್ತದೆ. ಹಾಗೆ ನಾನು ಮೊನ್ನೆಯಿಂದ ಹೇಳ್ತಿದ್ರು, ಮೊನ್ನೆಯಿಂದ ಹೇಳಿದರು ಹೋಗುವ ಅಂತೇಳಿ. ಹಾಗೆ ನಿನ್ನೆ ಕೂಡ ಹೇಳಿದ್ದಾರೆ ನೈಟ್, ಇವತ್ತು ಬೆಳಿಗ್ಗೆ ಹೇಳಿದ್ದಾರೆ, ಇವತ್ತು ಬೆಳಿಗ್ಗೆ ಸಹ ಹೇಳಿದರು, ಸಂಜೆ ಬೇಗ ಹೊರಡು ಶಾಪಿಗೆ ಹೋಗುವ, ಸಾರಿ ಎಲ್ಲ ತೆಗಿಲಿಕ್ಕೆ ಉಂಟಲ್ಲ ಅಂತೇಳಿ. ಹಾಗೆ ನೋಡುವ, ಹೋದರೆ ವೀಡಿಯೋದಲ್ಲಿ ಬರ್ತದಲ್ಲ.
ಹಾಗೆ ಫ್ರೆಂಡ್ಸ್, ಈಗೆಲ್ಲ ಆಯಿತು. ಆಮೇಲೆ ನನ್ನ ಪಾಯಸ ನೋಡಬೇಕಿನ್ನು ಹೇಗೆ ಆಗಿದೆ ಅಂತೇಳಿ. ಯಾಕೆಂತ ಹೇಳಿದರೆ ಸಾಗು ಹಾಕಿದ್ದು ಸ್ವಲ್ಪ ಜಾಸ್ತಿ ಆಗಿದೆ, ಮತ್ತು ಅದು ದಪ್ಪ ಆಗುದು ಪಾಯಸ, ದಪ್ಪ ಆಗಿ ಒಂದು ಬರ್ತದೆ, ನೋಡು ಹೇಗೆ ಅಂತೇಳಿ. ಆಮೇಲೆ ಇವರ ಹಸ್ಬೆಂಡ್ ಏನು ಹಪ್ಪಳ ಫ್ರೈ ಮಾಡ್ತಾ ಇದ್ದಾರೆ ನೋಡಿ, ಹಪ್ಪಳಲ್ಲಿ ಫ್ರೈ ಆಗ್ತಾ ಉಂಟು, ಗ್ಯಾಸಲ್ಲಿ ಇಟ್ಟು ಹೋಗಿದ್ದಾರೆ. ಆಯಿತಾ ಫ್ರೈ? ಗ್ಯಾಸ್ ಆನ್ ಉಂಟಲ್ಲಿ ನೋಡಿ ಅವರದ್ದು ಕೆಲಸ. ಹಪ್ಪಳ ಫ್ರೈ ಮಾಡಿದ್ದಾರೆ, ಗ್ಯಾಸ್ ಆನಲ್ಲಿ ಉಂಟು. ಅದಕ್ಕೆ ನಾನು ನೋಡಿದಕ್ಕೆ ಆಯ್ತು, ಈಗ ಗ್ಯಾಸ್ ಆನಲ್ಲಿ ಇರ್ತಿತ್ತು. ಹೀಗೆ ಮಾಡುದು ಅವರು, ಅವ್ರು ಕೆಲಸ ಮಾಡ್ತಾರೆ, ಕೆಲಸ ಮಾಡ್ತಾರೆ.
ಹಾ ಹೌದು, ಹೀಗೆ ಮಾಡುದು. ಎಸ್.
ಆಮೇಲೆ ಎಂತ ಗೊತ್ತುಂಟ, ಕೆಲವೊಂದನ್ನು ಮರ್ತು ಬಿಡ್ತಾರೆ ಕೆಲವೊಮ್ಮೆ. ಗ್ಯಾಸ್ ಆನಲ್ಲಿ ಉಂಟು ನೋಡಿ, ಎಷ್ಟು ಇದು ಗ್ಯಾಸ್ ವೇಸ್ಟ್ ಆಯಿತು ನಂದು. ಆಮೇಲೆ ಬೇರೆ ಎಂತ, ಮತ್ತೆ ಚಿನ್ನು ಪಾಪ ಬಟ್ಟೆ ಒಣಗಿಸಿ ಬಂದು, ಮತ್ತೆ ಚಿನ್ನು ಒಂದು ಸಾರು ಮಾಡಿದ್ದಾರೆ. ಹೇಳು, ಅದು ಯಾವುದು ನೋಡಿ ಮಾಡಿದ್ದು ಹೇಳು, ಯಾವುದು ನೋಡಿ ಮಾಡಿದ್ದು ಹೇಳು. ಅವಳೊಂದು ಸಾರು ಮಾಡಿದ್ದಾಳೆ,
ಬಂದೆ ಬಂದೆ, ಒಂದು ನಿಮಿಷ.
ಆ ಸಾರು ಮಾತ್ರ ತೋರಿಸುವುದಿಲ್ಲ ಅಂತ ಅವಳು. ಅವಳು ನೀರುಳ್ಳಿ ಎಲ್ಲ ಹಾಕಿಕೊಂಡೊಂದು ಯಾವುದು ಇನ್ಸ್ಟಾಗ್ರಾಮ್ ನೋಡಿ ಮಾಡಿದ, ಅದು ಫೇಮಸ್ ಸಾರಂತೆ, ನನಗೆ ಗೊತ್ತಿಲ್ಲ, ನಾನು ಟೇಸ್ಟ್ ಸಹ ಕೂಡ ನೋಡಲಿಲ್ಲ.
ಹಾ,
ಅವಳು ಮಾಡಿಟ್ಟಿದ್ದಾಳೆ. ಎಂತ ಸಾರದು? ನೀರುಳ್ಳಿ
ಇನ್ಸ್ಟಾಗ್ರಾಮ್ ಚಾಟ್
ಅದದ್ದು ಯಾವುದೋ ಇನ್ಸ್ಟಾಗ್ರಾಮಿನ ನೋಡಿ ಒಂದು ಎಂತ ಪ್ರಯೋಗ ಮಾಡಿದ.
ಪ್ರಯೋಗ.
ಒಳ್ಳೆ ತಿನ್ಬಹುದಾ? ನಾನು ನೋಡಲಿಲ್ಲ, ಬಟ್ ನಾನು ಬೆಳಿಗ್ಗೆಯಿಂದ ಬ್ಯುಸಿ ಇದ್ದೆ.
ಒಳ್ಳೆ ಆಗಿದೆ.
ಯಾಕೆ ಗೊತ್ತಾ, ನನಗೆ ಟೈಮ್ ಇಲ್ಲ ಆಯಿತು ಬೆಳಿಗ್ಗೆಯಿಂದ ನನಗೆ ಅಂತ ಹೇಳಿದರೆ. ಒಂದು ಕಡೆ ಪಾತ್ರೆ ಒಂದು ರಾಶಿ ಇತ್ತು, ಆಮೇಲೆ ಕಿಚನಲ್ಲಿ ಕೆಲಸ ಇತ್ತು, ಕಟ್ಟಿಂಗೆಲ್ಲ ಹಸ್ಬೆಂಡ್ ಮಾಡಿ ಕೊಟ್ಟರು. ಆಮೇಲೆ ಬೆಳಿಗ್ಗೆ ಕೂಡ ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ. ಬೆಳಿಗ್ಗೆಲ್ಲ ಇವರು ಮಾತಾಡಿದ್ದಾರೆ, ಚಿನ್ನು ಡ್ಯಾಡಿ ಎಲ್ಲ ತರಕಾರಿ ತರಲಿಕ್ಕೆಲ್ಲ ಹೋದದ್ದು, ಮಾರ್ಕೆಟಿದೆಲ್ಲ ತೋರಿಸಿದ್ದಾರೆ ವಿಡಿಯೋ ಎಲ್ಲ ಅಲ್ಲ ಚಿನ್ನು?
ಯಶ್.
ಮಾರ್ಕೆಟಿಗೆಲ್ಲ ಹೋಗಿದ್ರು. ಇನ್ನು ಊಟ ಮಾಡ್ತೇವೆ ನೋಡಿ. ಬಾಳೆ ಎಲೆ ಎಲ್ಲ ರೆಡಿ ಉಂಟು ಟೇಬಲಲ್ಲಿ, ಸ್ವೀಟ್ ಎಲ್ಲ ಹೊರಸಿಟ್ಟಿದ್ದಾರೆ ನೋಡಿ, ಅದನ್ನೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದಾಳೆ. ಟೈಮ್ ದೊಡ್ಡ ಟೈಮ್ ಏನಾಗಲಿಲ್ಲ, ಒಂದು ಕಾಲ ಆದದ್ದು, ಯಾರಿಗೆ ಕೂಡ ಹಸಿವು ಕೂಡ ಆಗುದಿಲ್ಲ, ಯಾಕಂದ್ರೆ
ಫ್ರೆಂಡ್ಸ್, ನಿಮಗೆಲ್ಲ ಒಂದು ಟಾಸ್ಕ್, ಇದೆಂತ ಅಂತ ಹೇಳ್ಬೇಕು ನೀವು ಕಮೆಂಟಲ್ಲಿ, ಇದೆಂತ ಅಂತ ಹೇಳಿ.
ಆಲ್ರೆಡಿ ಜ್ಯೂಸ್ ಕುಡ್ದಿದ್ದಾರೆ, ಆಲ್ರೆಡಿ ಜ್ಯೂಸ್ ಎಲ್ಲ ಕುಡ್ದಾಗಿದೆ. ನಮ್ಮ ಚಿನ್ನು ನೋಡಿ ಮೇಲೆ ಕಟ್ಟಿಕೊಂಡು ಕೂದಲೆಲ್ಲ. ಚಿನ್ನದೊಂದು ಗುಡ್ ನ್ಯೂಸ್ ಉಂಟು, ನೀವು ಸ್ವಲ್ಪ ವೇಟ್ ಮಾಡಿ. ವೆರಿ ವೆರಿ ತುಂಬ ದೊಡ್ಡ ಗುಡ್ ನ್ಯೂಸ್, ತುಂಬ ಖುಷಿ ನನಗೆ, ತುಂಬ ಖುಷಿ. ಬಾ ಮಗಳೇ, ಹೇಳೋದು ತುಂಬ ಖುಷಿ. ಸಂಜೆ ಹೇಳ್ತೇನೆ ಅದು, ಈಗೆಲ್ಲ ಹೇಳುದು ಬೇಡ, ಈಗೆಲ್ಲ ಹೇಳಿದ್ರೆ ನಿಮಗೆಲ್ಲ ಗೊತ್ತಾಗ್ತದೆ, ಹಾಗೆ ಸಂಜೆ ಹೇಳುವ. ಇನ್ನು ಊಟ ಮಾಡ್ತೇವೆ, ಊಟ ನಿಮಗೆಲ್ಲ ತೋರಿಸಿದ್ದೇವೆ ಎಂತೆಲ್ಲ ಮಾಡಿದ್ದೇವೆ ಅಂತೇಳಿ. ನೋಡಿ ಹಪ್ಪಳ ಕೂಡ ಎಲ್ಲ ಫ್ರೈ ಆಗಿದೆ. ಇನ್ನೊಂದು ಪನೀರ್ ಮಾಡುವ ಅಂತೇಳಿ ಹೊರಡಿದ್ದೇವೆ. ಇದು ನೋಡಿ ಮಾವಿನಕಾಯಿ ನೋಡಿ, ನಮ್ಮ ಮರದಲ್ಲಿ ಆದದ್ದು. ಸ್ವಲ್ಪ ಮಾವಿನಕಾಯಿ ಹಸ್ಬೆಂಡ್ ಕೊಯ್ದು ಕೊಯ್ದು ಕಟ್ಟಿಂಗ್ ಮಾಡಿ ಇಟ್ಟಿದ್ದು, ಉಪ್ಪಲ್ಲಿ ಹಾಕಿದ್ದು ನೋಡಿದ್ರಾ? ನೋಡಿ ಉಪ್ಪಲ್ಲಿ ಯಾರಿಗೆಲ್ಲ ಬಾಯಲ್ಲಿ ನೀರು ಬರ್ತದೇನೋ ಆಸೆ ಆಗ್ಬೋದು, ಯಾರಿಗೆ ಕೂಡ ಇಷ್ಟ ಅಲ್ಲ ಮಾವಿನಕಾಯಿ ಅಂದರೆ, ನಮಗೆ ಕೂಡ ಇಷ್ಟ ಉಪ್ಪಲ್ಲಿ ಹಾಕಿದ್ದು. ಮತ್ತು ಇದು ಖಾಲಿ ಉಪ್ಪಲ್ಲಿ ಹಾಕಿದಲ್ಲ, ಇದಕ್ಕೆ ಶುಂಠಿ ಮತ್ತು ಹಸಿಮೆಣಸು ಹಾಕಿದ್ದೇನೆ. ಶುಂಠಿಯನ್ನು ಮತ್ತು ಹಸಿಮೆಣಸನ್ನು ಹಾಕಿದ್ದು. ಈಗ ಸ್ಟೋರೇಜ್ ಮಾಡಿ ಇಡುದು ಈಗ ಉಪ್ಪಾಕಿ ಊಟಕ್ಕೆಲ್ಲ ತಿನ್ಲಿಕ್ಕೆ ಆಗ್ತದೆ. ಮತ್ತು ಅರ್ಧ ಮಸಾಲೆ ಅರ್ಧ ಹಾಕ್ಬೋದು, ಅದು ನನಗೆ ಅಷ್ಟು ಇಷ್ಟ ಆಗುದಿಲ್ಲ, ಇದು ಸ್ವಲ್ಪ ಒಳ್ಳೆಯದಾಗ್ತದೆ. ಓಕೆ, ಹೆಚ್ಚಿನ ಫುಡ್ ಪ್ರಿಪೇರ್ ಮಾಡಲಿಲ್ಲ, ಯಾಕೆಂದರೆ ನಮಗೆ ಈವ್ನಿಂಗ್ ಒಂದು ಪ್ಲೇಸಿಗೆ ಹೋಗಲಿಕ್ಕೆ ಇತ್ತು. ಸೊ ಅದಕ್ಕೆ ಹೆಚ್ಚಿನ ಅಡುಗೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ.
ಬಲೆ ಗೈಸ್, ಉಂಕ.
ಹೇಗುಂಟು ಹಬ್ಬದ ಊಟ? ಬೊಂಬಾಟ್.
ಫ್ರೆಂಡ್ಸ್, ನಾವು ಊಟ ಮಾಡುದು ಹಾಗೆ ಎಲ್ಲರೂ ಕೂತು ಜೊತೆಯಲ್ಲಿ ಊಟ ಮಾಡ್ತೇವೆ. ನೋಡಿ, ನಾನು ಹೇಳಿದಲ್ಲ ಪಾಯಸ ದಪ್ಪ ಆಗಿದೆ. ದಪ್ಪ ಆದರೂ ಕೂಡ ಟೇಸ್ಟ್ ಉಂಟು, ಟೇಸ್ಟ್ ಒಳ್ಳೆಯದಾಗಿದೆ. ಸ್ವಲ್ಪ ದಪ್ಪ ಆಯಿತು, ಸಾಗು ಹಾಕಿದ್ದು ಜಾಸ್ತಿ ಆಗಿದೆ. ಮತ್ತು ಈಗ ಸ್ವಲ್ಪ ಹಾಲು ಹಾಕಿ ಮಿಕ್ಸ್ ಮಾಡಿದೆವು, ಈಗ ಸರಿಯಾಗಿದೆ ಇದು ಪಾಯಸ. ಆಮೇಲೆ ಇವತ್ತಿದು ಒಂದು ಟೇಸ್ಟೇ ಬೇರೆ. ಯಾವಾಗಲೂ ನಾವು ಮಾಡ್ತೇವೆ, ಯಾವಾಗಲೂ ವೆಜ್ ಅಂತ ಹೇಳುವಾಗ ಚಪ್ಪೆ ಚಪ್ಪೆ ಆಗ್ತದೆ, ಸಪ್ಪೆ ಸಪ್ಪೆ ಆಗ್ತದೆ. ಆದರೆ ಇವತ್ತಿದು ಹಬ್ಬದ ಊಟ ಅದೊಂದು ವಿಶೇಷವೇ. ಅದು ಏನು ಮಾಡಿದ್ರು ಕೂಡ ತುಂಬ ಟೇಸ್ಟಾಗಿ ಬರ್ತದೆ. ಅದು ಏನೋ ಒಂದು ಹಬ್ಬದ ಸ್ಪೆಷಲ್ ಅಂತೇಳಿ ಹೇಳ್ಬೋದು. ಮತ್ತು ಊಟ ಮಾಡ್ತೇವೆ ಫ್ರೆಂಡ್ಸ್. ನೀವೆಲ್ಲ ಏನೆಲ್ಲ ಅಡಿಗೆ ಮಾಡಿದ್ದೀರಾ ಅಂತೇಳಿ ಕಮೆಂಟ್ ಸೆಕ್ಷನಿಗೆ ಹಾಕಿ ಆಯಿತಾ.
ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ ಫಸ್ಟ್ ಟೈಮ್ ನಮ್ಮ ಚಾನಲನ್ನು ಯಾರು ನೋಡ್ತಾ ಇದ್ದೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.